Sampoorna Sahaja Krishi YouTube channel ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ನನ್ನ ಊರಾಗಿರುವಂಥ ಉಜಿರೆಯಲ್ಲಿದ್ದೇನೆ. ಕೃಷಿಯ ಬೇರೆ ಬೇರೆ ಸಂಗತಿಗಳನ್ನು ತೋರಿಸುವಂಥದ್ದು ನಮ್ಮ ಕೆಲಸ. ಆ ಕಾರಣಕ್ಕೋಸ್ಕರ ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಎದ್ದುಕೊಂಡು ನಮ್ಮೂರಿನ ಒಂದು ಸಂಸ್ಥೆಯ ಸಂಗತಿಗಳನ್ನು ತೋರಿಸೋದಕ್ಕೋಸ್ಕರ ಬಂದಿದ್ದೇನೆ. ಇದಕ್ಕಿಂತ ಮೊದಲು ಈ ಸಂಸ್ಥೆಯ ಬಗ್ಗೆ ಮೂರ್ನಾಲ್ಕು ವಿಡಿಯೋಗಳನ್ನು, ಎಪಿಸೋಡ್ಗಳನ್ನು ಹಾಕಿದ್ದೆ. ತುಂಬ ಜನ ಮೆಚ್ಚಿಕೊಂಡಿದ್ರಿ. ನಾನಿವತ್ತು ಬಂದಿರುವಂಥದ್ದು SDM ಸಂಸ್ಥೆ ನಿರ್ವಹಣೆ ಮಾಡುವಂತಹ ರತ್ನಮಾನಸ ವಸತಿ ನಿಲಯಕ್ಕೆ ಬಂದಿದ್ದೇನೆ. ಇಲ್ಲಿ ಜೀವನ ಶಿಕ್ಷಣ ಕೊಡುವಂಥದ್ದು, ಕೃಷಿಯ ಬಗ್ಗೆ ಕೊಡುವಂಥದ್ದು ಮತ್ತು ಬದುಕಿಗೆ ಏನೇನು ಬೇಕು ಅದೆಲ್ಲವನ್ನು ಕಲಿಸುವಂಥ ಒಂದು ಸಿಸ್ಟಮ್ ಅನ್ನು ತೋರಿಸುವುದಕ್ಕೋಸ್ಕರ ನಾನಿವತ್ತು ಬಂದಿರುವಂಥದ್ದು. ನಿಮಗೆ ಹಸುಗಳು ಕಾಣ್ತಾ ಇದೆ. ಇದು ಹಸುವಿನ ದೊಡ್ಡದಾಗಿರುವಂಥ ಕೊಟ್ಟಿಗೆ. ಈ ಹಸುಗಳು ಎಲ್ಲವೂ ಕೂಡ ಇದರ ನಿರ್ವಹಣೆ ಮಾಡುವಂಥದ್ದು ವಿದ್ಯಾರ್ಥಿಗಳೇ ನಿರ್ವಹಣೆಯನ್ನು ಮಾಡ್ತಾರೆ. ಇಲ್ಲಿ ಬೇಕಾಗಿರುವ ಎರೆಹುಳ ಗೊಬ್ಬರಗಳನ್ನು ವಿದ್ಯಾರ್ಥಿಗಳೇ ಇಲ್ಲಿ ತಯಾರು ಮಾಡ್ತಾರೆ. ಅದೇ ರೀತಿಯ ಇಲ್ಲಿ ಎಲ್ಲ ಹಟ್ಟಿ ತೊಳೆದಂತ ನೀರು, ವೇಸ್ಟ್ ನೀರುಗಳು ಇದೆಲ್ಲವೂ ಕೂಡ ತೋಟಕ್ಕೆ ಉಪಯೋಗವನ್ನು ಮಾಡ್ತಾರೆ. ಇದು ನಿಜವಾಗ್ಲೂ ಅಧ್ಯಯನಶೀಲ ಆಗಿರುವಂತ ಜಾಗ. ಇಲ್ಲಿ ಸಿಗುವಂತ ಎಲ್ಲ ವೇಸ್ಟ್ ವಸ್ತುಗಳನ್ನು ಗೊಬ್ಬರವನ್ನಾಗಿ ಮಾರ್ಪಾಟು ಮಾಡ್ತಾರೆ. ಇಲ್ಲಿಗೆ ಬೇಕಾದ ತರಕಾರಿಗಳನ್ನು ಇಲ್ಲಿಯೇ ಬೆಳೀತಾರೆ. ನಾನು ಇದಕ್ಕಿಂತ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು ನಿಮಗೆ ಸಂಪೂರ್ಣವಾಗಿ ತೋರಿಸಿದೆ ಅದರ ಬಗ್ಗೆ. ಆದ್ರೆ ಇವತ್ತು ನಾನು ತೋರಿಸಿರುವಂತದ್ದು ಭತ್ತದ ಕೃಷಿಯ ಬಗ್ಗೆ. ಇಲ್ಲಿ ಭತ್ತದ ಕೃಷಿಯನ್ನು ಮಾಡ್ತಾರೆ. ಎಲ್ರಿಗೆ ಕೆಸರಡು ಒಂಜಿ ದಿನ ಅಂತ ಹೇಳಿದ್ರೆ ಇವರಿಗೆ ಪ್ರತಿದಿನ ಕೆಸರೆ. ಪ್ರತಿದಿನ ವಿದ್ಯಾರ್ಥಿಗಳು ಭತ್ತದ ಕೆಲಸವನ್ನು ಮಾಡಬೇಕು, ತರಕಾರಿ ಕೆಲಸ ಮಾಡಬೇಕು, ತೋಟದ ಕೆಲಸವನ್ನು ಮಾಡಬೇಕು, ಅದರೊಟ್ಟಿಗೆ ವಿದ್ಯಾಭ್ಯಾಸವನ್ನು ಪಡಿಬೇಕು. ಜೀವನದಲ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗಬೇಕಾದ್ರೆ ಅವರಿಗೆ ಎಲ್ಲ ಸವಾಲುಗಳನ್ನು ಎದುರಿಸುವಂತ ಶಕ್ತಿಯನ್ನು ಈ ಸಂಸ್ಥೆ ಕಲಿಸಿದೆ. ಬನ್ನಿ, ವಿದ್ಯಾರ್ಥಿಗಳು ಹೇಗೆ ಭತ್ತದ ನಾಟಿಯನ್ನು ಮಾಡಿದರು, ಅವರ ಸಂಭ್ರಮ ಏನು, ಅವರ ಖುಷಿ ಏನು, ಎಲ್ಲ ಸಂಗತಿಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ತೇನೆ. ನೋಡಿ ಸ್ನೇಹಿತರೆ, ಇವತ್ತೆಲ್ಲ ವಿದ್ಯಾರ್ಥಿಗಳು ಸಿದ್ಧ ಆಗ್ತಿದ್ದಾರೆ ನೆಡ್ಲಿಕ್ಕೆ. ಇದು ನೆಡುವಂಥದ್ದು ಕೂಡ ಒಂದು ಕಲೆ. ಆ ಕಲೆಯನ್ನು ಹೇಗೆ ಅನ್ನುವಂಥದ್ದನ್ನು ನಮ್ಮ ನಿರ್ವಾಹಕರಾಗಿರುವಂತ ಯತೀಶ್ ಕೆ ಬಳಂಜ ಅವರು ನಮಗೆ ವಿವರಿಸ್ತಾರೆ.
ವಿದ್ಯಾರ್ಥಿಗಳೇ, ಗಮನಿಸಿ, ಇಲ್ಲಿ ಈ ಒಂದು ಸೂಡಿ ಅಂತ ನಮ್ಮಲ್ಲಿ ಬರುತ್ತೆ. ಅದನ್ನು ಕಟ್ ಅದನ್ನು ಬಿಚ್ಚಬೇಕಾಗ್ತದೆ. ಆ ನಂತರ ಅದನ್ನ ಎಷ್ಟು ಪಾಲು ಬೇಕು ಅಂತ ನಾವು ಮಾಡ್ಬೇಕು. ನಮ್ಮ ಕೈಗೆ ಎಷ್ಟು ಸಾಧ್ಯತೆ ಇದೆ ಅಂತ ಹೇಳುವಂಥದ್ದು. ಈಗ ಕೆಲವರು ತುಂಬಾ ದೊಡ್ಡ ಇದನ್ನು ಕೆಲವರು ಹೀಗೆ ಇಟ್ಕೊಳ್ತಾರೆ. ಇದನ್ನು ಎರಡು ಪಾಲು ಮಾಡ್ಬೋದು. ಅದರ ಒಂದನ್ನು ಹೀಗೆ ಬಿಟ್ಟು ಬಿಡುವಂಥದ್ದು. ತದನಂತರ ಇದನ್ನ ಈ ರೀತಿ ಇಟ್ಕೊಳ್ತೇವೆ. ಇಟ್ಕೊಂಡ ನಂತರ ಈ ಕೈಯಲ್ಲಿ ನಾಟಿ ಮಾಡ್ತೇವೆ ಅಂದ್ರೆ ಈ ಕೈಯಲ್ಲಿ ಬಿಡಿಸ್ಕೊಡ್ಲಿಕ್ಕೆ ಇದೆ. ಇದನ್ನು ಕೈಯಲ್ಲಿ ನೋಡಿ ಹೀಗೆ ಜಾರಿಸ್ಬೇಕು. ಈ ಹಿಂದಿನ ಎರಡು ಬೆರಳುಗಳು ಉಪಯೋಗ ಮಾಡ್ತೇವೆ. ಅದರ ಮೇಲೆ ಇತ್ತು ಏನು ಹೆಬ್ಬೆರಳು ಇದೆಯಲ್ಲ, ಇದರಲ್ಲಿ ಜಾರಿಸುವಂಥದ್ದು. ಜಾರಿಸಿದಾಗ ನಮಗೆ ಬೇಕಾದಾಗಷ್ಟೇ ಬರ್ತವೆ. ನೋಡಿ, ಹೀಗೆ ಜಾರಿಸ್ತಾ ಹೋಗ್ತೇನೆ. ಜಾರಿಸಿದಾಗ ನೋಡಿ ಹೀಗೆ ಸಿಗ್ತದೆ.
ಇದು ನಡ್ತಾ ಇರ್ಬೇಕಾದ್ರೆ ಏಕಕಾಲದಲ್ಲಿ ಈ ಕಡೆ ಜಾರಿಸ್ತಾ ರೆಡಿ ಆಗ್ತದೆ ಇದು. ಆಮೇಲೆ ಹೀಗೆ ತೆಗಿತೇನೆ, ಮತ್ತೆ ನೆಡ್ತೇನೆ. ನೆಡ್ಬೇಕಾದ್ರೆ ಆಲೋಚನೆ ಮಾಡ್ಬೇಕು. 1, 2, 3 ಅಂದ್ರೆ ಒಂದಲ್ಲ, ಕನಿಷ್ಠ 3ರಿಂದ 4ನ್ನು ನಡ್ಬೇಕಾಗ್ತದೆ. ಈ ಬೇರು ಇರುತ್ತಲ್ಲ, ಅದನ್ನು ಕರೆಕ್ಟ್ ಗಮನದಲ್ಲಿ ಇಟ್ಕೊಳ್ಳಿ. ಹೀಗೆ ಕೈಯಲ್ಲಿ ಇಟ್ಕೊಳ್ಳಿ. ಈ ಬೆರಳು ಸ್ವಲ್ಪ ಹೊರಗಿರ್ತದೆ, ಒಳಗಿರ್ತದೆ, ಅಂದ್ರೆ ಉದ್ದವಾಗಿರ್ತದೆ. ಇದರಲ್ಲಿ ಕೈ ನಾನು ಭೂಮಿಗೆ ನೆಲಕ್ಕೆ ತಾಗಿಸ್ಕೊಳ್ಳುವಾಗ ಈ ಬೆರಳು ಒಳಗೆ ಹೋಗ್ತದೆ. ಆ ನಂತರ ಇದನ್ನು ಅಲ್ಲಿ ಬಿಟ್ಟು ಬರುವಂತದ್ದು. ಇದನ್ನು ತಳ್ಳಿದ್ರೆ ಇದು ಮುರಿದೋಗುತ್ತೆ, ಇದು ನೆನಪಿಟ್ಕೊಳ್ಳಿ. ಹಾಗಾಗಿ ಈ ಬೆರಳು ಹೀಗೆ ಹೋಗ್ತದೆ, ಇದನ್ನು ಕವರ್ ಮಾಡಿಕೊಂಡು ಹೀಗೆ ಒಳಗೆ ಹೋಗಿ ಅಲ್ಲಿ ಬಿಟ್ಟು ಬಂದ್ರೆ ಆಯ್ತು. ನೀವು ಒಂದು ಗಿಡ ಇದಕ್ಕಿಂತ ಒಂದು ಅಂತರ ನಾವು 10 ಇಂಚ್ ಇಟ್ಟಿದ್ದೇವೆ, ಅದಕ್ಕೊಂದು ಗುರುತು ಮಾಡಿದ್ದೇವೆ. ಆ ಗುರುತು ನೇರಕ್ಕೇನೆ ನಡ್ಬೇಕು. ಒಂದು ಕಡೆ ಮಾತ್ರ ಲೈನ್ ಇದೆ, ಇನ್ನೊಂದು ಕಡೆ ಹಿಂದೆ ಹೋಗ್ಬೇಕು, ಅದೇ ಲೈನ್ ಅನ್ನು ನೀವು ನೋಡ್ಕೋಬೇಕು. ಒಂದಕ್ಕೊಂದು ಅಂತರಗಳು 10 ಇಂಚು ನೆನಪಿಟ್ಕೊಳ್ಳಿ. ಯಾಕಂದ್ರೆ ಇನ್ನೊಂದು ಕಡೆ 1.5 ಫೀಟ್ ಆಯ್ತು ಅಂದ್ರೆ ಮತ್ತೆ ಅದನ್ನು ಫಿಲ್ ಮಾಡ್ಬೇಕಾಗ್ತದೆ. ಇದು ಸಾಲು ನೇಜಿ ನಾಟಿ ಮಾಡುವ ಕ್ರಮ. ಮಾಮೂಲಿ ಕೈ ನಾಟಿ ಮಾಡುವಾಗ ನಾವು ನಮ್ಮ ಕಾಲನ್ನು ಹೀಗೆ ನಿಂತ್ಕೊಂಡು ನೋಡಿ ಹೀಗೆ ಬಗ್ತೇವೆ, ಇದರಲ್ಲಿ ಬಲ ಕೊಡ್ತೇವೆ ನಾವು. ಈ ಇದರಲ್ಲಿ ಹೀಗೆ ಜಾರಿಸ್ತಾ ಜಾರಿಸ್ತಾ ಹೀಗೆ ಇಟ್ಕೊಂಡು ಹೀಗೆ ಇಟ್ಕೊಂಡು ಹೀಗೆ ಬರ್ತಾರೆ. ಒಬ್ಬರಿಗೆ ಸಾಮಾನ್ಯ ಒಂದೂವರೆ ಒಂದು ಸಣ್ಣ 3 ಅಡಿಯಷ್ಟು ಅವನು ಅಂತರವನ್ನು ಮೇಂಟೈನ್ ಮಾಡ್ತಾನೆ. ನಿಮಗೆ ಕಷ್ಟ ಆದಿತ್ತು, ಸಾಮಾನ್ಯ ನಾಟಿ ಮಾಡುವವರು ಹಾಗೆ ಮಾಡ್ತಾರೆ. ಕರೆಕ್ಟ್ ಹೀಗೆ ನಿಂತ್ಕೊಂಡ್ರೆ ಹೀಗೆ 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 ಎಷ್ಟು ತನಕ ಬರ್ತಾರೆ. ದಿಮಿ ದಿಮಿ ತಕ್ಕ ನಾಯನು ಮರಕ್ಕೆ ಹೋದಳು. ದಿಮಿ ದಿಮಿ ತಕ್ಕನ ಕಾಜಿ ಮರಕ್ಕೆ ಹೋದಳು. ದಿಮಿ ಸೋಲೆ ದಿಮಿ ಸೋಲೆ ದಿಮಿ ದಿಮಿ ತಕ್ಕನ ಕಾಜಿ ಮರಕ್ಕೆ ಹೋದಳು. ಕಾಜಿ ಮರಕ್ಕೆ ಹೋದಳು, ಕಾರು ಜಾರಿ ಬಿದ್ದಳು. ದಿಮಿ ಸೋಲೆ ದಿಮಿ ದಿಮಿ ತಕ್ಕನ ಏನು ಮರಕ್ಕೆ ಹೋದಳು. ದಿಮಿ ದಿಮಿ ತಕ್ಕನ ಸರ ಮರಕ್ಕೆ ಹೋದಳು. ಸರ ಮರಕ್ಕೆ ಹೋದಳು, ಬಡ್ಡಿ ಕಾರು ಜಾರಿ ಬಿದ್ದಳು. ದಿಮಿ ಸೋಲೆ ದಿಮಿ ಸೋಲೆ ದಿಮಿ ದಿಮಿ ತಕ್ಕನ ಏನು ಮರಕ್ಕೆ ಹೋದಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ವೀಕ್ಷಿತಾ ಅಂತ. ನಾನು SDM ಕಾಲೇಜಲ್ಲಿ ತೃತೀಯ BSc ಪದವಿಯನ್ನು ಓದ್ತಾ ಇದ್ದೇನೆ. ಹಾಗೆ ನಾನು ಸಸ್ಯಶಾಸ್ತ್ರ ವಿಭಾಗದಿಂದ ಬಂದಿರೋದು. ನಮ್ಮ ಕಾಲೇಜಿಂದ ಸಸ್ಯಶಾಸ್ತ್ರ ವಿಭಾಗದಿಂದ 25 ಜನಗಳು ನಮ್ಮ ಜೊತೆ ಬಂದಿದ್ದಾರೆ ಹಾಗೂ ನಮ್ಮ ಶಿಕ್ಷಕರು ಬಂದಿದ್ದಾರೆ. ಹಾಗೆ ಇವತ್ತು ನಾನು ಇಲ್ಲಿಗೆ ರತ್ನಮಾನಸಕ್ಕೆ ಬಂದಿರೋದು ಎರಡನೇ ವರ್ಷ.
ತುಂಬಾ ಚೆನ್ನಾಗ್ ಅನ್ಸ್ತದೆ ನಾಟಿ ಮಾಡ್ಬೇಕು ಅಂದ್ರೆ. ಯಾಕಂದ್ರೆ ತುಂಬಾ ಜನರಿಗೆ ಗೊತ್ತಿರುದಿಲ್ಲ ಅಕ್ಕಿ ಹೇಗ್ ಬೆಳಿತಾರೆ ಅಂತ. ಈಗ ಕೆಲವೊಬ್ರಿಗೆ ಕೇಳಿದ್ರೆ ಅಕ್ಕಿ ಹೇಗೆ ಬೆಳಿತಾರೆ ಅಂತ ಹೇಳಿದ್ರೆ ಮರದಲ್ಲೋ ಅಥವಾ ಏನೋ ಹೇಳ್ತಾರೆ. ಆದ್ರೆ ತುಂಬಾ ಜನ ಗೊತ್ತಿರುದಿಲ್ಲ. ನಾವು ಇಲ್ಲಿ ಏನ್ ಥಿಯರಿ ಕಲಿತೇವೋ ಏನೋ ಒಂದು ಕ್ಲಾಸ್ ರೂಮ್ ಮಧ್ಯೆ ಕಲಿತೇವೆ. ಬಟ್ ಇಲ್ಲಿ ಬಂದಾಗ ಪ್ರಾಕ್ಟಿಕಲ್ ಆಗಿ ನಾವು ನೋಡ್ಬೋದು ಯಾವ ತರ ನಾಟಿ ಮಾಡ್ತಾರೆ, ನಮ್ಮ ಹಿರಿಯರು ಯಾವ ತರ ಮಾಡ್ತಾ ಇದ್ರು, ಆ ಆ ಪಾಡ್ದನಗಳು ಅಥವಾ ಓಬೇಲೆ ಓಬೇಲೆ ಅಂತ ಹೇಳೋದು, ಇದೆಲ್ಲ ನಮಗೆ ಹೊಸ್ತು. ಅಂದ್ರೆ ನಾವು ಕೇಳಿರ್ತೇವೆ, ಆದ್ರೆ ಇನ್ನು ನಮ್ಮ ಮುಂದಿನ ಜನರೇಷನ್ಸ್ಗೆ ಅಥವಾ ಇನ್ನು ಯಾರು ಇವಾಗ ಇದ್ದಾರೆ ಅವರಿಗೆ ಏನು ಗೊತ್ತಿರುದಿಲ್ಲ. ಹಾಗೆ ಇಲ್ಲಿ ನಮಗೆ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಆಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದಾರೆ. ತುಂಬಾ ಖುಷಿ ಕೊಡ್ತದೆ. ಈ ಅವಕಾಶಕ್ಕಾಗಿ ನಾವು ರತ್ನಮಾನಸದ ಶಿಕ್ಷಕರಿಗೆ ಹಾಗೂ ಎಲ್ಲ ಮಕ್ಕಳಿಗೆ ಹಾಗೂ ನನ್ನ ಸಸ್ಯಶಾಸ್ತ್ರ ವಿಭಾಗದ ಎಲ್ಲರಿಗೂ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ದೇನೆ.
ನಿಮ್ದು ಸ್ವಂತ ಊರು?
ನನ್ನ ಸ್ವಂತ ಊರು ಸುಳ್ಯ.
ಊರಲ್ಲಿ ಕೃಷಿ ಇದೆಯಾ?
ಹಾ, ಕೃಷಿ ಇದೆ.
ಭತ್ತದ ಗದ್ದೆ ಇದೆಯಾ?
ಇಲ್ಲ ಇಲ್ಲ, ಅಡಿಕೆ ಬೆಳೆತೀವಿ.
ಈಗ ನೀವು ಒಂದು ಟೀಮ್ ಆಗಿ ಒಂದು 25 ಜನ ಬಂದಿದ್ದೀರಿ.
ಹೌದು.
ಈಗ ಬರದೇ ಇರೋರು ತುಂಬಾ ಜನ ಸ್ಟೂಡೆಂಟ್ಗಳಿರ್ತಾರೆ, ನಿಮ್ಮ ಸ್ಟೇಟಸ್ ಗಳನ್ನು ನೋಡ್ತಾರೆ, ನಿಮಗೆ ಹೊರಗಡೆ ಎಲ್ಲ ಸುದ್ದಿ ಆಗ್ತದೆ ಅದು.
ಹೌದು. ಹೌದು.
ಆಗ ಅವರು ಏನು ಒಪಿನಿಯನ್ ವ್ಯಕ್ತಪಡಿಸ್ತಾರೆ ನಿಮ್ಮ ಹತ್ರ?
ಅಂದ್ರೆ ಕೆಲವೊಬ್ರಿಗೆ ಅವಕಾಶ ಸಿಕ್ಕಿರ್ತದೆ, ಆದ್ರೆ ಕೆಲವೊಬ್ರು ಹೇಗೆ ಹಿಂದ್ ಜರಿತಾರೆ, ಅಂದ್ರೆ ಇದು ಬೇಡ, ನಾವು ಫುಲ್ ಮಾಡರ್ನೈಸ್ಡ್ ಆಗಿರ್ಬೇಕು.
ಹಾ.
ಅಂದ್ರೆ ಈಗ ನಮ್ಮನ್ನ ನೋಡಿ ಕೆಲವೊಬ್ರಿಗೆ ಆಸೆ ಆಗ್ಬೋದು, ಕೆಲವೊಬ್ರು ಅನ್ಬೋದು ಏನಿದು ಮಣ್ಣೆಲ್ಲ ಹಾಕೊಂಡು ಅಂತೆಲ್ಲ ಹೇಳ್ಬೋದು. ಆದ್ರೆ ಇದ್ರದ್ದು ಒಂದು ಅನುಭವ ಮಾಡಿದವರಿಗೆ ಗೊತ್ತ. ಈ ಒಂದು ಅನುಭವವನ್ನ ಅದು ಹೇಳಲಿಕ್ಕೆ ಆಗುದಿಲ್ಲ ಸರ್. ಅಂದ್ರೆ ಎರಡನೇ ವರ್ಷ ಬರ್ತಾ ಇರೋದು.
ಹ್ಮ್.
ಹಾಗೆ ತುಂಬಾ ಚಂದ ಇದೆ. ಸೊ ನಾನು ಎಲ್ರಿಗೂ ಹೇಳೋದು, ಹೆಸಿಟೇಟ್ ಮಾಡ್ತಾರಲ್ಲ ಯಾರು, ಅವರು ಈ ಅವಕಾಶವನ್ನ ಸಿಕ್ಕಿದ್ರೆ ಪ್ಲೀಸ್ ಬಳಸ್ಕೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ನೋಡಿ, ವಿದ್ಯಾರ್ಥಿಗಳೆಲ್ಲರೂ ಕೂಡ ಕೆಲಸ ಮಾಡ್ತಿದ್ದಾರೆ. ರತ್ನಮಾನಸದ ವಿದ್ಯಾರ್ಥಿಗಳು ನಮ್ಮ ಜೊತೆ ಇದ್ದಾರೆ. ಏನು ಹೆಸರು?
ನಿಶಿತ್.
ನನ್ನ ಹೆಸರು ಮಹಾಂತೇಶ್.
ಎಷ್ಟನೇ ಕ್ಲಾಸ್ ಓದ್ತಾ ಇದ್ದೀರಿ?
ನಾನು 9ನೇ ತರಗತಿಯಲ್ಲಿ ಓದ್ತಿದ್ದೇನೆ.
ನಾನು 10.
ಯಾವ ಊರು ಸ್ವಂತ?
ನಂದು ಸುಬ್ರಹ್ಮಣ್ಯ.
ಸುಬ್ರಹ್ಮಣ್ಯ ಅಂತ ಬಂದಿದ್ದೀರಿ.
ನಂದು ದಾವಣಗೆರೆ.
ಹೇಗೆ ಭತ್ತ ಪ್ರೋಸೆಸ್ ಎಲ್ಲ ಹೇಗೆ ನಡೀತಿದೆ?
ಇಲ್ಲಿ ಭತ್ತವನ್ನು ಹೇಗೆ ನೆಡೋದು ಎಂಬುದೆಲ್ಲ ತಿಳಿಸ್ಕೊಡ್ತಾ ಇದ್ದಾರೆ. ನಾವು ಭತ್ತ ನೆಡೋದು ಗೊತ್ತಿರಲಿಲ್ಲ, ಇಲ್ಲಿ ಬಂದು ತಿಳ್ಕೊಂಡೆ, ಕಲ್ತಿದ್ದೇನೆ.
ಇಲ್ಲಿ ಬಂದು ಈಗ ನಿಮ್ಮ ಹಾಸ್ಟೆಲ್ಗೆ, ನಿಮ್ಮ ಸ್ಕೂಲ್ಗೆ ಬರಬೇಕಾದ್ರೆ ಬೇರೆ ಅವ್ರ ಮನೆಯಿಂದ ಬರ್ತಾರೆ, ಅವ್ರಿಗೆ ಅಷ್ಟು ಬೇಗ ಎದ್ದೆಲ್ಲ ಕೆಲಸಗಳಿರುವುದಿಲ್ಲ. ಆದರೆ ನೀವು ಇಲ್ಲಿ ಬೆಳಗ್ಗೆ ಎದ್ದು ಹಾಲು ಕರಿಬೇಕು, ಎಲ್ಲ ಕೆಲಸಗಳನ್ನು ಮಾಡಿ ಹೇಗೆ ಇದನ್ನೆಲ್ಲ ಫೇಸ್ ಮಾಡ್ತೀರಿ ನೀವು?
ಫಸ್ಟಿಗೆ ಟ್ರೈನಿಂಗ್ ಕೊಡ್ತಾರೆ ನಮಗೆ. ಆ ಟ್ರೈನಿಂಗಲ್ಲಿ ಪಾಸ್ ಆದವ್ರು ಮಾತ್ರ ಇಲ್ಲಿಗೆ ಸೆಲೆಕ್ಷನ್ ಆಗಿ ಬರ್ತಾರೆ.
ಹಾಂ
ಸೊ ಆ ಟ್ರೈನಿಂಗಲ್ಲಿ ಯಾರಿಗೆ ಕಷ್ಟ ಆಗ್ತದೆ ಅವರು ಹೇಳ್ಬೋದು ಆಗುದಿಲ್ಲ ಅಂತ, ಅವರನ್ನು ರಿಜೆಕ್ಟ್ ಮಾಡ್ತಾರೆ.
ಹಾಂ ಹಾಂ
ನಮಗೆ ಇಷ್ಟ ಅಂತ ಹೇಳಿ ಅವರು ಎಲ್ಲದರಲ್ಲಿ ಆಕ್ಟಿವಿಟಿಯಲ್ಲಿದ್ದರೆ, ಕೃಷಿಯಲ್ಲಿದ್ದರೆ, ಎಲ್ಲ ಟ್ರೈನಿಂಗಲ್ಲಿ ಪಾಸ್ ಆದರೆ ಅಂಥವ್ರನ್ನ ಇಲ್ಲಿ ಸೆಲೆಕ್ಷನ್ ಮಾಡ್ತಾರೆ.
ಹ್ಞೂ ಹ್ಞೂ
ಸೊ ಆ ಥರ ಮಾಡೋದ್ರಿಂದ ಯಾರಿಗೂ ಅಷ್ಟು ಕಷ್ಟ ಆಗೋದಿಲ್ಲ.
ಹೇಗಿದೆ ಊಟ ತಿಂಡಿ ವ್ಯವಸ್ಥೆಗಳೆಲ್ಲ ಹೇಗಿದೆ?
ಊಟ ಎಲ್ಲ ಫಸ್ಟ್ ಮೊದಲಿಗೆ ಬಂದಾಗ ನನಗೆ ಕುಚ್ಚಲಕ್ಕಿ ಅದೆಲ್ಲ ಆಗಲಿಲ್ಲ, ಊಟ ಸರಿ ಅನಿಸ್ಲಿಲ್ಲ.
ಹ್ಞೂ
ಆಮೇಲೆ ನಂತರ ಸರಿ ಆಯಿತು, ಚೆನ್ನಾಗಿ ಊಟ ಎಲ್ಲ ಪ್ರತಿದಿನ ಬೆಳಗ್ಗೆ ಒಂದು 8:30ಗೆ ಇರುತ್ತೆ, ಮಧ್ಯಾಹ್ನ ಶಾಲೆಯಲ್ಲಿ ಊಟ ಇರುತ್ತೆ, ಸಂಜೆ ಸ್ನ್ಯಾಕ್ಸ್ ಇರುತ್ತೆ 4:30ಗೆ, ಮತ್ತೆ ನೈಟ್ ಊಟ.
ಹ್ಞೂ ಹ್ಞೂ ಇರ್ತದೆ. ಎಲ್ರಿಗೆ ಕೆಸರಲ್ಲಿ ಒಂದು ದಿನ ಕಾರ್ಯಕ್ರಮಗಳು ಎಷ್ಟೋ ಜನರಿಗೆ, ಆದರೆ ನಿಮಗೆ ಪ್ರತಿದಿನ ಕೆಸರಲ್ಲಿ ಕೆಲಸ ಮಾಡಲಿಕ್ಕೆ ಇರ್ತದೆ. ಹೇಗೆ ನೀವು ಕೆಲಸ ಮಾಡ್ತೀರಿ? ಹೇಗೆ, ಎಷ್ಟು ಗಂಟೆ ಕೆಲಸ ಮಾಡ್ತೀರಿ ಒಂದು ದಿನದಲ್ಲಿ?
ಒಂದು ದಿವಸದಲ್ಲಿ ಬೆಳಿಗ್ಗೆ 7:45ರಿಂದ 8:30 ತನಕ ಆ ಥರ ಕೆಲಸ ಇರ್ತದೆ ನಮಗೆ.
ಹಾಂ ಹಾಂ ಹಾಂ
ಸೊ ನಮಗೆ ನಿಲಯಪಾಲಕರು ಇರುತ್ತಂತೆ.
ಹ್ಞೂ
ಈಗ ಹಾಸ್ಪಿಟ್ಲಿಗೆ ಹೋದವರಿಗೆ ಅಲ್ಲಿ ಮಡ್ಡಿ ಸ್ನಾನ ಆ ಥರ ಮಾಡಿಸ್ತಾರೆ.
ಹೌದು.
ಸೊ ನಾವು ಹಾಸ್ಪಿಟ್ಲಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಡೈಲಿ ನಾವು ಇಲ್ಲೇ ಮಡ್ಡಿ ಸ್ನಾನ ಮಾಡಿ ಅದಕ್ಕೋಸ್ಕರ ನಾವು ಗಟ್ಟಿ ಮುಟ್ಟಾಗಿದ್ದೀವಿ.
ಹ್ಞೂ
ನಮಗೆ ಎಂಥ ಸಮಸ್ಯೆ ಬಂದರೂ ಎದುರಿಸಲಿಕ್ಕೆ ಆಗ್ತದೆ.
ಎದುರಿಸಲಿಕ್ಕೆ. ಇಲ್ಲಿಯ ವ್ಯವಸ್ಥೆಗಳು, ಸಿಬ್ಬಂದಿಗಳೆಲ್ಲ ಹೇಗಿದ್ದಾರೆ?
ಇಲ್ಲಿ ಎಲ್ಲರೂ ನಮ್ಮ ಜೊತೆಗೆ ಸ್ನೇಹಿತರಾಗಿದ್ದಾರೆ.
ಹ್ಞೂ
ಅವರನ್ನು ನಾವು ಶಿಕ್ಷಕರನ್ನು ನಮ್ಮೊಟ್ಟಿಗೆ ಇರ್ತಾರೆ. ಏನಾರ ಕೆಲಸದಲ್ಲಿ ಗೊತ್ತಾಗ್ಲಿಲ್ಲ ಅಂದರೆ ಅವ್ರು ನಮಗೆ ಹೇಳ್ಕೊಡ್ತಾರೆ, ನಾವು ಅದರಿಂದ ಕೆಲಸ ಮಾಡ್ತೀವಿ, ಓದ್ತೀವಿ.
ಓಕೆ, ಭವಿಷ್ಯದಲ್ಲಿ ದೊಡ್ಡದಾದ್ಮೇಲೆ ಏನಾಗಬೇಕು ಅಂತಿದೆ?
ನಾನು ಒಬ್ಬ ಶಿಕ್ಷಕನಾಗಬೇಕಂತ ಅನಿಸ್ತೇನೆ, ಅದರ ಜೊತೆ ಕೃಷಿಯನ್ನು ಮಾಡ್ತೀನಿ.
ಹಾಂ,
ಕೃಷಿಕನಾಗಿ ಡಾಕ್ಟರ್.
ಡಾಕ್ಟರ್ ಆಗಬೇಕು ಅಂತಿದೆ. ಇವ್ ನಿಮಗೆ ಪಾಪ ಕೊಡೆ ಹಿಡಿದಿದ್ದಾನೆ, ಇವನೇನಾಗಬೇಕು ಅಂತಿದೆ?
ನಾನು ಆರ್ಮಿ ಆಗಿ ಹೋಗ್ಬೇಕಂತ ಇದ್ದೀನಿ.
ಹೌದಾ? ದೇಶ ಕಾಯುವಾಗ ಇವರಿಬ್ಬರನ್ನು ಮಳೆಯಿಂದ ಕಾಯ್ತಾ ಇದ್ದಿ. ಏನು ಹೆಸರು?
ಪ್ರಮೋದ್.
ಯಾವ ಊರು?
ಹಾವೇರಿ.
ಹಾವೇರಿ.
ಹಾಂ.
ಹಾವೇರಿಯಿಂದ ಬಂದಿದೆ. ಯಾವ ಕ್ಲಾಸು?
9th.
Okay, ನಿಮಗೆ ಶುಭವಾಗಲಿ, ನಿಮ್ಮ ಭವಿಷ್ಯ ತುಂಬ ಚೆನ್ನಾಗಾಗಲಿ. ನಿಮ್ಮ ಎಲ್ಲ ವಿದ್ಯಾರ್ಥಿಗಳ ಒಂದು ಅಭಿಪ್ರಾಯವನ್ನು ನೀವು ವ್ಯಕ್ತಪಡಿಸಿದಂತ ಅಂದ್ಕೊಂಡಿದ್ದೇನೆ. ಧನ್ಯವಾದಗಳು. ಇಲ್ಲಿ ವಿದ್ಯಾರ್ಥಿಗಳು ಬೇರೆ ಬೇರೆ ಕನಸುಗಳನ್ನು ಹೊತ್ತು ಇಲ್ಲಿಗೆ ಬರ್ತಾರೆ, ಹಾಗೆ ಮುಂದಿನ ಜೀವನದಲ್ಲಿ ಸಾಧನೆ ಮಾಡ್ತಾರೆ. ಅದೇ ರೀತಿಯಲ್ಲಿ ಇಲ್ಲಿಯ ಹಳೆಯ ವಿದ್ಯಾರ್ಥಿಯವರು ನಮ್ಮ ಜೊತೆ ಇದ್ದಾರೆ, ಜಗದೀಶ್ ಇಂಜಿನಿಯರ್ ಅವರು. ಸರ್ ನಮಸ್ತೆ.
ನಮಸ್ತೆ.
ಇವರು ವಿಶೇಷವಾಗಿ ಕೃಷಿ ಕ್ಷೇತ್ರದಲ್ಲಿ ತುಂಬ ಸಾಧನೆ ಮಾಡಿದೆ. ಇವ್ರದ್ದೇ ಆಗಿರುವಂಥ ಒಂದು ಫಾರ್ಮು, ತೋಟ ಅದೆಲ್ಲ ಇದೆ. ಸರ್, ಒಂದು ಈ ಸಂಸ್ಥೆಯಲ್ಲಿ ತುಂಬ ವರ್ಷ ತುಂಬ ಹತ್ತಿರದಿಂದ ನೋಡಿರೋರು ನೀವು, ಯಾಕಂದರೆ ಹೊರಗಿಂದ ನೋಡಿ ಗೊತ್ತಿದೆ, ಇದರ ಒಳಗಡೆ ನೀವು ವಿದ್ಯಾರ್ಥಿಯಾಗಿ ಕೂಡ ಗೊತ್ತಿದೆ. ಹೇಗೆ ನಡೀತಿದೆ ಸರ್ ಸಂಸ್ಥೆಯ ಕೆಲಸ?
ರತ್ನಮಾನಸ ಅಂತ ಹೇಳುವಂಥದ್ದು ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆಯವರ ಒಂದು ಅದ್ಭುತ ಕಲ್ಪನೆಯ ಒಂದು ವಿಷಯ ಇದು. ಇದರ ಬಗ್ಗೆ ನಾವು ವಿಚಾರ ಮಾಡಬೇಕು ಅಂತ ಹೇಳಿದರೆ ಭಾಳಷ್ಟು ವಿಷಯಗಳಿದೆ. ಇದೊಂದು ಕಲ್ಪನೆ ಹೇಗೆ ಅಂತ ಹೇಳಿದರೆ ಜೀವನ ಶಿಕ್ಷಣ ಅಂತ ಹೇಳುವಂಥದ್ದು. ಒಬ್ಬ ವಿದ್ಯಾರ್ಥಿ ಪುಸ್ತಕದಲ್ಲಿರುವುದನ್ನು ಓದುವುದನ್ನು ಬಿಟ್ಟು ಅದರಿಂದ ಆಚೆಗೆ ಬಂದು ಏನೇನು ಮಾಡ್ಬೋದು, ಏನೇನು ಸಾಧನೆ ಮಾಡ್ಬೋದು, ಅವನಲ್ಲಿ ಪೊಟೆನ್ಷಿಯಲ್ ಎಷ್ಟಿರ್ತದೆ, ಅವನಲ್ಲಿ ಸ್ಕಿಲ್ಸ್ ಎಷ್ಟಿರ್ತದೆ ಅಂತ ಹೇಳುವಂಥದ್ದನ್ನು ಎಕ್ಸ್ಟ್ರಾಕ್ಟ್ ಮಾಡಿ ಅವನಿಗೆ ತೋರಿಸಿಕೊಡುವಂತಹ ಒಂದು ಅದ್ಭುತವಾದ ಕಲ್ಪನೆ. ಕೃಷಿ ಚಟುವಟಿಕೆಯಲ್ಲಿ ತರಕಾರಿಗಳನ್ನು ಬೆಳೆಸುವಂಥದ್ದು ಇರ್ಬೋದು, ಭತ್ತ ನಾಟಿ ಮಾಡುವಂಥದ್ದು, ಸುವರ್ಣಗೆಡ್ಡೆ, ವೀಳ್ಯದೆಲೆ ನೆಡುವಂಥದ್ದು, ಅಥವಾ ಬೇರೆ ಬೇರೆ. ಮತ್ತು ಇಲ್ಲಿಯ ಸಾವಯವ ಗೊಬ್ಬರವನ್ನು ಉಪಯೋಗ ಮಾಡಿಕೊಂಡು ಆ ಗೊಬ್ಬರವನ್ನು ತಯಾರು ಮಾಡಬೇಕಾದ್ರೆ ಆ ಗೊಬ್ಬರದ ಗುಂಡಿಗೆ ನಾವು ಇಳಿಬೇಕಾಗಿತ್ತು. ಎರಡೂ ಬಕೆಟ್ಗಳಲ್ಲಿ ಆ ನೀರನ್ನು ಹಿಡ್ಕೊಂಡು ಮೇಲೆ ಹತ್ತಿ ಗಾರ್ಡನ್ಗೆ ಹಾಕುವಾಗ ಮನೆಯವರೆಲ್ಲ ನೆನಪಾಗ್ತಾ ಇದ್ರು ಆಗ. ಅಂದರೆ ಆ ಥರ ಮಳೆ ಅಂತಿಲ್ಲ, ಚಳಿ ಅಂತಿಲ್ಲ, ಬಿಸಿಲು ಅಂತಿಲ್ಲ, ಯಾವಾಗ ಅವರು ಹೇಳ್ತಾರೆ ಆ ಸಂದರ್ಭದಲ್ಲಿ ನಾವು ಆ ಕೆಲಸಗಳನ್ನು ಮಾಡಬೇಕಾಗಿತ್ತು. ಇದೊಂದು ಟಾಸ್ಕ್ ಥರ. ಅದರ ಜೊತೆಗೆ ವಾರದಲ್ಲಿ ಒಂದು ದಿವಸ ಭಜನಾ ಕಾರ್ಯಕ್ರಮ ಇತ್ತು. ಎಲ್ಲರೂ ಜಾತಿ ಭೇದ ಧರ್ಮ ಎಲ್ಲದನ್ನು ಮರೆತು ಪೂಜ್ಯ ಕಾಶ್ಮೀರ್ ಮೆನೇಜಸ್ ಅವರನ್ನು ನಾವು ಇವತ್ತು ನೆನೆಸ್ಕೊಳ್ಬೇಕಾಗ್ತದೆ. ಕಾಶ್ಮೀರ್ ಮೆನೇಜಸ್ ಅವರು ಕೂಡ ಸ್ವತಃ ಭಜನೆಯಲ್ಲಿ ಪಾಲ್ಗೊಂಡು ಅಲ್ಲಿ ಆರತಿ ತಗೊಂಡು, ಪ್ರಸಾದ ತಗೊಂಡು ನಮಗೆಲ್ಲ ಮಾದರಿಯಾಗಿ ಅವರು ಮುಂದೆ ನಿಂತು ನಮಗೆ ಇದನ್ನು ಹೇಳಿಕೊಡ್ತಾ ಇದ್ದರು. ಇಲ್ಲಿ ಪಾಠದ ಜೊತೆಗೆ ಉಳಿದ ನಮ್ಮ ಜೀವನಕ್ಕೆ ಬೇಕಾದ, ನಾವು ಜೀವನದಲ್ಲಿ ಮುಂದೆ ಬದುಕಬಹುದಾದಂತಹ ಎಲ್ಲ ವಿದ್ಯೆಗಳನ್ನು ನಮಗೆ ದಾರಿ ತೋರಿಸಿಕೊಡ್ತಾ ಇದ್ದರು. ಭಾಷಣ ಅಥವಾ ಬೇರೆ ಬೇರೆ ಸ್ಕಿಲ್ಸ್. ನಿಮಗೆ ವರ್ಷದಲ್ಲಿ ಒಂದು ದಿವಸ ಚೌತಿ ಅಂತ ಹೇಳಿದರೆ ಅದು ಬಹಳ ದೊಡ್ಡ ಹಬ್ಬ ನಮಗೆ. ಚೌತಿಯಲ್ಲಿ ನಮಗೆ ಬೇರೆ ಬೇರೆ ಆಟೋಟಗಳು, ಸ್ಪರ್ಧೆಗಳು, ಮತ್ತು ಅದರಲ್ಲಿ ಭಾಗವಹಿಸುವಂಥದ್ದು, ಮತ್ತು ಕಾರ್ಯಕ್ರಮ ನಡೆಸುವಂಥದ್ದು. ಚೌತಿಯಲ್ಲಿ ನಾವು ಸಂಪೂರ್ಣವಾಗಿ ಭಾಗವಹಿಸಿ ನಾವು ಅಲ್ಲಿ ಹೇಗೆ ಅದನ್ನು ನಡೆಸಿಕೊಳ್ಳುವ ಒಂದು ಕಾರ್ಯಕ್ರಮವನ್ನು ನಡೆಸುವ. ಪೂಜ್ಯ ಕಾವಂದರು ಪ್ರತಿ ಚೌತಿಗೆ ತಪ್ಪದೆ, ನಮ್ಮ ರತ್ನಮಾನಸದ ಚೌತಿ ಅಂತ ಹೇಳಿದರೆ ಅಷ್ಟು ಪ್ರೀತಿಯಿಂದ ಅಮ್ಮ ಈ ಮಕ್ಕಳಿಗೋಸ್ಕರ ಬೇರೆ ಬೇರೆ ಇದನ್ನು ಕಳಿಸ್ಕೊಡ್ತಾ ಇದ್ರು. ಹಾಗೆ ರತ್ನಮಾನಸದಲ್ಲಿ ಒಂದು ಇಲ್ಲಿಯ ಕಲಿತ ವಿದ್ಯೆಯ ಜೊತೆಗೆ ನಾವು ಕಲಿತ ಈ ಜೀವನ ಶಿಕ್ಷಣ ಏನಿದೆ, ಇದರ ಅರ್ಥ ಆಗೋದು ನಮಗೆ ನಾವು ಹೊರಗೆ ಹೋದ ಮೇಲೆ, ನಮ್ಮ ಡಿಗ್ರಿ ಆಗಿ ಅಥವಾ ನಾವು ಬೇರೆ ಯಾವುದೋ ಸಂದರ್ಭದಲ್ಲಿ ಕಷ್ಟ ಕಾಲದಲ್ಲಿ ಸಿಕ್ಕಾಕೊಂಡಾಗ ನಮಗೆ ಈ ಅದ್ಭುತವಾದ ಆತ್ಮಸ್ಥೈರ್ಯ ಅಂತಿದೆಯಲ್ಲ, ಇದು ನಮಗೆ ರತ್ನಮಾನಸದ ಕೊಡುಗೆ. ಇಲ್ಲಿ ಓದಿದವರು ಇಷ್ಟರವರೆಗೆ 99% ಯಾರೂ ಹಾಳಾಗಲಿಲ್ಲ. ಇವತ್ತು ಎಲ್ಲರೂ ಸಕ್ಸಸ್. ಎಂಥ ಕಳ್ಳತನ ಮಾಡೋ ಅಭ್ಯಾಸ ಇರಲಿ ಅಥವಾ ಎಂಥ ದುರಭ್ಯಾಸದವರು ಇದ್ದಿರಲಿ, ಅವರೆಲ್ಲರೂ ಇಲ್ಲಿ ಒಂದು ಶೇಪ್ ಆಗಿ ಒಳ್ಳೆಯ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ಇತರರಿಗೆ ಮಾದರಿಯಾಗಿ ತಾನು ಒಳ್ಳೆಯ ರೀತಿಯಲ್ಲಿ ಬದುಕುವಂಥ ಬಹಳಷ್ಟು ಜನ ಇವತ್ತನ್ನು ನಾವು ಕಾಣಲಿಕ್ಕೆ ನಮಗೆ ಸಿಗ್ತಾರೆ. ಅವಕಾಶಕ್ಕಾಗಿ ಧನ್ಯವಾದಗಳು.